ಯಾರು
ಕೊಟ್ಬಿಡು, ನಿನ್ನ ಕೈಲೇನ ಕೊಟ್ಟು ಈಗ.
ನೀ ಕೊಡು, ಅವನಿಗೆ ಯಾಕೆ ಕೊಡು ನೀನ ಏಯ್.
ಅವ್ರಿಗೆ ಹೆಂಗ್ ಗೊತ್ತಾತ ಅದ್ರಾಗೇನ?
ಈಗ ಈ ಕಡೆ ಕೇಳು.
ಏ, ಅದ್ರಾಗೇನ್
ನೀ ವಿಡಿಯೋಗ ನೀ ಹೇಳ್ ಕೊಡು ಹೋಗು.
ಹೇಳ್ ಕೆರೆ ಕೊಡು. ಕರಿ ಇಲ್ಲ ಕರೆ ಕೊಡು.
ಇಲ್ಲೇ ಕರ್ಕೊಡಂತಾರಿಲ್ಲ.
ಕೊಡು, ಇಸು ಮಂದಿಗೆ ಹೇಳಗ ಏ ಮತ್ ಮುಂದ್ ಫೇಲ್ ಆದ್ರ ಮಾಡಿದ್ರ ಅವು ಸಾಯ್ಬಾರ್ದು, ಅದು ಎಲ್ಲ ಮಾತಾಡ್ರಿ. ಕರಿ ಅವನಿಗೆ ಕರೆದು ಕೆರೆ ಒಟ್ಟು ಸುದ್ದಿ ಮಾಡ್ರಿ. ಅವ್ ಸುದ್ದ ಆತು ಅವಕ್ಕೂ ಸುದ್ದಿ ಮಾಡ್ರಿ. ಅವ್ನು ಲಾಸ್ಟ್ ಸೈಯದ್ ಬೇಕಾಗಿಲ್ಲ, ಹೌದಿಲ್ಲ?
ಈಗ ಪುಂಡ್ಲಿಕ್ಕಿಗ ನೀವು 2 ಲಕ್ಷ ಜಮಾ ಇಸ್ಕೊಂಡ್ ಕೊಟ್ಬಿಡ್ರಿ. ಅವ್ನು ಒಯ್ದಲ್ಲಿ ನರ್ಸನ್ ಕೈ ಕೊಟ್ಟಿಗೆ ಅವ್ನ ಸುದ್ದಿ ಮಾಡ್ಕೊತಾನೆ. ಯಾಕೆ ಗೊತ್ತಿಪ್ಪಣ? ಹಾ, ಸದಾ ಅವನದು ಒಂದು ಸುದ್ದಿ ಮಾಡ್ಕೊತಾನ ಅವ. ಯಾಕ ಸದ್ ಸುಮ್ಮನೆ ಆ ಕಡೆ ತೆಗೆದು ಈ ಕಡೆದು, ಈ ಕಡೆ ತೆಗೆದು ಆ ಕಡೆದು.
ಇದು ಮಾತಾಡೋತನ ಪಟ್ಟಕನೆ ರೊಕ್ಕ ಸಿಗಿಸ್ಬಿಡ.
ನೀ ಅದು ಕ್ಲಿಯರ್ ಮಾಡ್ತಾ
ಕ್ಲಿಯರ್ ಮಾತಾಡಮ್, ಮಾತಾಡಮ ಸಿಗ್ಸಕತ್ತಿ.
ಈಗ ನಾ ಇದು ಹೊರಗಿನವರೆಗೆ
ತೆಗಿದೈತ
ನೀವೇ ತಗೊಂಡ್ಬಿಡ್ರಿ ಮಾವ ನೀವು ಅಂತ ಹೇಳಿ ಅಂದೆ.
ಏನಾಯ್ತು? ಮನಿ ತೆಗಿದೈತೆ, ಏನಾಯ್ತು?
ಕೊಡ್ತಾರ ಮನಿದ ಅವ್ರು, ಒಟ್ಟು ಸುದ್ದಿ ಮಾಡ್ತಾರ, ಒಟ್ಟು ಚಂದ ಮಾಡ್ರಿ.
ಈಗ ಎರಡು ತೋರಿ, ಒಂದ್ ಅನ್ನೋದು ಕೊಡ್ತಾರೆ.
ಯಾವ ಕೊಡೋ?
ಹಾಕ್ಬಿಡು ಅಷ್ಟೇ, ನೀನೇ ಹಾಕ್ಬಿಡು, ಹಾಕ್ಬಿಡು, ಅದೇ ಕ್ಲಿಯರ್ ಮಾಡ್ಬಿಡು.
1 ಲಕ್ಷ ರೂಪಾಯಿಗೆ ಇದ್ರ ಹಾಕ್ಬಿಡು.
ಹಾಕ್ಬಿಡು. ಆ ಸ್ಲಿಪ್ ನೋಡೋ ಮತ್ತೆ.
ಅದು ಕೊಟ್ಟು ಬಿಡು, ಅದೇ ಇಟ್ಕೋತೇನು.
ಆ ಚೀಲ ಹ್ಯಾಂಗ್ ಕೊಟ್ಟಿವಲ್ಲ ಹಂಗ್ ಮನಿ ರೊಕ್ಕ
ಕೊಡ್ತಾನೆ, ಇಸ್ಕೊಂಡ್ಬಿಡ್ರಿ.
ಸರ ಈಗ ರೀ, ಅವ್ ನಾಳೆ ಏನ್ರ ಅಂದ್ರೆ ಇವ್ರು ಮೂರ್ ಮಂದಿ ಏನ್ ಇರ್ತಾರ, ರವಿ, ಇವ ಪುಂಡ್ಲಿಕ, ಪಿಂಟ್ಯ, ಮೂರು ಮಂದಿ ಏನ್ರ ಮಾಡಿ ಆ ಜಮೀನು 10 15 20 ಮನಿ ರೀ ಹಾರಿಸ್ಬಿಡೋದ್ರಿ ಲಾಸ್ಟಿಗೆ.
ನಾ ಏನ್ ಕೇಳಾಕತ್ತೀನಿ, ನಾ ಜಡ್ಪಿದಿಂದ ಈಗ ಇಲ್ಲಿ ತನ ಬಂದಿರ್ತವಲ್ಲ, ಎತ್ತ ಒಗಸ್ಬಿಡು, ಇಲ್ಲ ಅಲ್ಲಿ ಅಂದ್ರೆ ಅಲ್ಲೇ ಒಗಸ್ಬಿಡು.
ಇವ್ರ ರೊಕ್ಕ ಕೊಡಲ್ಲ ಏನ ಕೈಲಿ ಅವ.
ಕೈಲಿ ಕೊಡಲಾಗ ಪರಿಸ್ಥಿತಿ ಇವರೇ ಸಾಯ್ಲಾಕತ್ತಾರ ಪಿಂಟ್ಯರ್ ಈಗ.
ಅವ 5 ಲಕ್ಷ ಅಲ್ಲಿ ನರ್ಸನ್ ಕೈ ಒಯ್ದು ಕೊಡ್ಬೇಕು. 2 ಲಕ್ಷ ಅವ ಕೊಡ್ಲತ್ತಾನ, 1 ಲಕ್ಷ ನಾ ಕೊಡ್ಲತ್ತ. ನೀವು ಸದಾ ಆಟ್ ಮಾಡಿಕೆ ಒಟ್ಟು ಫೈನಲ್ ಮಾಡಿಬಿಡ್ರಿ. ಸದಾ ಒಂದ್ ವೇಳೆ ಹಾಲಿಲ್ಲ ಅಂದ್ರೆ ನಮ್ಗೆ ರೊಕ್ಕ ನಡವರ್ ನಮಗೆ ಸಾಯಿ ಹೊಡಿಬೇಡ್ರಿ. ಗಂಡ ಹೆಂಡ್ತಿ ನಡವರ್ಕ್ ಅವ್ರು ಇಟ್ಟು ಸತ್ತಾರ, ನಾವು ರೊಕ್ಕ ಕೊಡಿಗೆ ನಾವು ಸಾಯ್ಬಾರ್ದು. ನಾವು ಇವ್ರು ಸತ್ತ
ಒಳ್ಳೆ ಕೊಡ್ಬೇಕ್ರಿ.
ನಮ್ದು ಏನ್ ಪರಿಸ್ಥಿತಿ ಇಲ್ಲ.
ನೆಗೆಟಿವ್ ಯಾಕೆ ವಿಚಾರ ಮಾಡ್ತೀರಿ? ಕೆಲಸ ಮಾಡಮ್ ನಡ್ರಿ ಎಲ್ಲರೂ ಕೂಡ. ಒಟ್ಟು ದಾಡ್ಸೋದ್ ಮಾಡಿ.
ದಾಡ್ಸೋದು ದಾಡ್ಸೋದು ಹೇಳತ್ತದಲ್ಲ.
ನೆಗೆಟಿವ್ ಯಾಕೆ ವಿಚಾರ ಮಾತಾಡ್ತೀರಿ?
ತರೋದು ಅವನು ಅಟ್ಟೆ ಮನಿ ತರೋದು ವಿಚಾರ ಮಾಡ್ರಿ ನೀವು. ನಿಮ್ಮ
ಅವನಿಗೆ ತೆಗೆದೇ ಹೋಗಿರೋ.
ಈಗ ಅವನು
ನಾವು ಏನ್
ಏನ್ ಮಾಡ್ತೀವಿ ಅವ ನಾವು ಸರಿ ಪಡ್ತೀವಿ.
ಹಾ, ಸರಿ ಪಡ್ ಸರಿ ಸರ, 1 ಲಕ್ಷ.
ನಿನಗ ಟೈಮ್ ಇತ್ತಂದ್ರ ಹೇಳ. ಅವನು 45 ಮನಿ ಉಪಾಧ್ಯಕ್ಷನ ಕಡೆ ನೋಟಿಸ್, ಅವನಿಗೆ ನೋಟಿಸ್ ನಾನೇ ಕೊಡ್ತೀನಿ ಒಂದು.
ಟೈಮ್ ಮಾಡ್ಬೇಡ್ರಿ.
ಅದಕ್ಕೆ
ಟೈಮ್ ಇಲ್ಲ.
ಟೈಮ್ ಮಾಡ್ಬೇಡ್ರಿ, ಟೈಮ್ ಎಲ್ಲ ಪಟ್ಟಣ ಗ್ರಾಮ ತೆಗೀರಿ.
ಟೈಮ್ ಮಾಡಿದೆವು ಅಂದ್ರ ಮತ್ತೆ ಮ್ಯಾಗಿಂದು.
ಈಗ ನೀ ಅವ್ರಿಗೆ ಒಂದು ಡೋಸ್ ಹೊಡಿ. ನಿಂಗಪ್ಪ ಅಂಬರೀಶ್ ಅಂತ ಕಂಡಾಪಟ್ಟಿ ಆಟ ಹಿಡಿದ್ ಬಿಟ್ರ.
ಕೊಡ್ತೀನಿ CO ಅವ್ರಿಗೆ. ಆ ಕ್ಲಿಪ್ಪಿಂಗು CO ಅವ್ರಿಗೆ ಕಳಿಸಿ, ನನಗೊಂದು ಕಳಿಸಿ ನೀವು ಕೂಡಲೇ. ಆ CO ಕಳಿಸಿ ಆಗಿದ್ದಾರೆ, ಸಿ ನಿರ್ದೇಶನ ಕೊಡ್ತೀನಿ, ತತ್ಕ್ಷಣ ಕ್ರಮ ಕೈಗೊಳ್ತೀನಿ.
ಸರ್, 3 ಲಕ್ಷ
ಯಾರು ಬೇಕಾದವ್ರು ಯಾರು ಬಟ್ಟಿಲ್ಲ, ಅದು I'm not worried. ಹೆಸರು ನಾನು ತೊಗೊಳ್ಬೇಕು ಅವಶ್ಯಕತೆ ಇಲ್ಲ. ಅದು ಯಾರೇ PDO ಇರಲಿ, ಇಂಥ ಮಾಡೋದು ಅದು ತಪ್ಪು. ಮಾಡಿದ್ದನ್ನು ಅದನ್ನು ಸಹ ಅದು ಸರಿ ಇದ್ದರೆ ವೆರಿಫಿಕೇಷನ್ ಮಾಡಿಕೊಂಡು ಅವ್ರ ಮೇಲೆ ಕಾನೂನಾತ್ಮಕವಾಗಿ ಕ್ರಮವನ್ನು ಕೈಗೊಳ್ತೀವಿ.
ಅಂದ್ರೆ ಈಗ ದುಡ್ಡು ತೊಗೊಂಡು ಮಾಡಿದ್ದಕ್ಕೆ ಅದನ್ನ ರಿಜೆಕ್ಟ್ ಮಾಡಿಸ್ತಾರೆ ಹಂಗೆ ಸರ್? ಮತ್ತೆ ಹೊಸದಾಗಿ ಮತ್ತೊಂದ್ಸಲ?
ನ್ಯಾಚುರಲಿ ದುಡ್ಡು ತೊಗೊಂಡಿದ್ರೆ ಅದು ರಿಜೆಕ್ಟ್ ಆಗೇ ಆಗ್ತದೆ.
ಸರ್, ಸಭೆ ಮಾಡ್ತಾರೆ ಸರ್, ಸಭೆಯಲ್ಲಿ
ನಾನು ಸಂಪೂರ್ಣವಾಗಿ ಅದನ್ನು ತನಿಖೆ ಮಾಡಕ್ಕೆ ಹಚ್ತೀನಿ, ಆಯ್ತಾ?
ಇವರೇ ಹೆಸರು ಅಡ್ವಾನ್ಸ್ ಆಗಿ
ಆಮೇಲೆ ಅದನ್ನ ಆ ರೀತಿ ದುಡ್ಡು ಕೊಟ್ಟು ತೊಗೊಂಡು ಅದನ್ನು ಕ್ಯಾನ್ಸಲೇಷನ್ ಮಾಡಿಸ್ತೀವಿ, ಮತ್ತು ದುಡ್ಡು ತೊಗೊಂಡು ಹೋದ್ರ ಮೇಲೆ ಆಕ್ಷನ್ ತೊಗೋತೀವಿ.
Yes sir, thank you.